ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನವರಾತ್ರಿಯ ಏಳನೇ ದಿನವಾದಂಥ ಅವತಾರವಾಗಿ ಕಾಳರಾತ್ರಿಯನ್ನು ಆರಾಧನೆಯನ್ನು ಮಾಡಲಾಗುತ್ತೆ. ಈಕೆ ಶನಿಗ್ರಹದ ಅಧಿದೇವತೆ ಆಗಿರ್ತಾಳೆ. ಶನಿಯ ಕಾಟದಿಂದ ಯಾರು ತೊಂದರೆಗಳನ್ನು ಅನುಭವಿಸ್ತಾ ಇರ್ತಾರೋ ಅಂಥವರು ಕಾಳರಾತ್ರಿ ದೇವಿಯ ಆರಾಧನೆಯನ್ನು ಮಾಡಬೇಕು. ಮತ್ತು ರಾಕ್ಷಸರ ಸಂಹಾರಕ್ಕಾಗಿ ದುರ್ಗಾದೇವಿ ಕಾಳರಾತ್ರಿಯಾಗಿ ಅವತಾರವನ್ನು ತಾಳಿರ್ತಾಳೆ. ದುಷ್ಟಶಕ್ತಿಗಳ ಮತ್ತು ನಕಾರಾತ್ಮಕ ಶಕ್ತಿಗಳ ನಾಶವನ್ನು ಮಾಡ್ತಾಳೆ. ಭಯದಿಂದ ನಮ್ಮನ್ನು ಕಾಪಾಡ್ತಾಳೆ. ರಕ್ತ ಬೀಜಾಸುರನ ಸಂಹಾರವನ್ನು ಮಾಡಲಿಕ್ಕೆ ದುರ್ಗಾದೇವಿ ಈ ಒಂದು ಕಾಳರಾತ್ರಿ ದೇವಿಯ ರೂಪವನ್ನು ತಗೊಂಡಿರ್ತಾಳೆ. ಕಾಳರಾತ್ರಿ ದೇವಿಯನ್ನು ನಾಳೆಯ ದಿವಸ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೋಬೋದು. 4:35ರಿಂದ 5 ಗಂಟೆ 23 ನಿಮಿಷ ತನಕನೂ ಪೂಜೆಯ ಸಮಯ ಚೆನ್ನಾಗಿದೆ. ಮತ್ತು ಅಭಿಜಿತ್ ಮುಹೂರ್ತ 11 ಗಂಟೆ 48 ನಿಮಿಷದಿಂದ 12:36 ತನಕನೂ ಸಮಯ ಚೆನ್ನಾಗಿದೆ. ಇನ್ನು ನಾಳೆಯ ಬಣ್ಣ ಕಿತ್ತಳೆ ಬಣ್ಣ, ಆರೆಂಜ್ ಅಂತ ಹೇಳ್ತೀವಲ್ವ, ಆ ಬಣ್ಣದ ಸೀರೆಯನ್ನು ಧರಿಸಿ ಪೂಜೆಯನ್ನು ಮಾಡ್ಬೋದು. ಕಾಳರಾತ್ರಿ ದೇವಿ ದುರ್ಗೆಯ ರೂಪವಾದ್ದರಿಂದ ಈಕೆಯನ್ನು ಸ್ಮರಿಸುವವರನ್ನು ರಕ್ಷಣೆಯನ್ನು ಮಾಡ್ತಾಳೆ ಅಂತ ಹೇಳ್ಬೋದು. ಅಂದರೆ ಭಯ, ಆತಂಕ ಇಂಥದ್ರಿಂದ ನಮ್ಮನ್ನು ರಕ್ಷಣೆಯನ್ನು ಮಾಡ್ತಾಳೆ. ಈಕೆ ಕಪ್ಪು ಮೈ ಬಣ್ಣ ಅಥವಾ ಕಡು ನೀಲಿ ಬಣ್ಣವನ್ನು ಹೊಂದಿರ್ತಾಳೆ. ಬಿಚ್ಚಿದ ಕೂದಲನ್ನು ಹೊಂದಿರ್ತಾಳೆ. 4 ಕೈಗಳನ್ನು ಹೊಂದಿರ್ತಾಳೆ ಮತ್ತು 3 ಕಣ್ಣುಗಳನ್ನು ಹೊಂದಿರ್ತಾಳೆ. ಕತ್ತೆಯ ಮೇಲೆ ಸವಾರಿಯನ್ನು ಮಾಡ್ತಾಳೆ. ಎಡಗೈಯಲ್ಲಿ ಕಬ್ಬಿಣದ ಮುಳ್ಳುಗಳಿಂದ ಕೂಡಿದಂಥ ಆಯುಧವನ್ನು ಹಿಡಿದಿರ್ತಾಳೆ. ವರದ ಮುದ್ರೆಯನ್ನು ಹಿಡಿದಿರ್ತಾಳೆ. ಅಭಯ ಮುದ್ರೆಯನ್ನು ಸಹ ಹಿಡಿದಿರ್ತಾಳೆ ಈ ಒಂದು ಕಾಳರಾತ್ರಿ ದೇವಿ. ಹಾಗೆಯೇ ಕೆಂಪು ಕಣ್ಣುಗಳನ್ನು ಹೊಂದಿರ್ತಾಳೆ. ಕೆಂಪು ನಾಲಿಗೆಯನ್ನು, ತೆರೆದ ನಾಲಿಗೆಯನ್ನು ಹೊಂದಿರ್ತಾಳೆ. ನೋಡಲಿಕ್ಕೆ ತುಂಬ ಭಯಾನಕವಾಗಿ ಇರ್ತಾಳೆ ಈ ಕಾಳರಾತ್ರಿ ದೇವಿ. ಆದರೆ ಅಷ್ಟೇ ಅಭಯವನ್ನು ಕೊಡ್ತಾಳೆ, ವರವನ್ನು ಸಹ ಕೊಡ್ತಾಳೆ. ತನ್ನನ್ನು ಆರಾಧನೆ ಮಾಡುವಂಥವ್ರಿಗೆ ಎಲ್ಲ ಸಕಲ ಒಂದು ಸೌಭಾಗ್ಯವನ್ನು ಕಾಳರಾತ್ರಿ ದೇವಿ ಕೊಡ್ತಾಳೆ. ಆದರೆ ದುಷ್ಟರ ಸಂಹಾರ ಮಾಡಲಿಕ್ಕೆ ಬಂದಿರ್ತಾಳೆ ಕಾಳರಾತ್ರಿ ದೇವಿ. ಅಜ್ಞಾನವನ್ನು ಕಳೀತಾಳೆ, ಮಂಗಳವನ್ನು ಕರುಣಿಸ್ತಾಳೆ. ಆದ್ದರಿಂದ ಈಕೆಯನ್ನು ಶುಭಂಕರಿ ಅಂತ ಸಹ ಕರೆಯಲಾಗುತ್ತೆ. ಇನ್ನು ವಿಶೇಷವಾಗಿ ಕಾಳರಾತ್ರಿ ದೇವಿಯ ಪೂಜೆಯನ್ನು ಕೆಂಪು ದಾಸವಾಳದ ಹೂವಿನಿಂದ ಮಾಡ್ಬೋದು. ಮತ್ತು ನೈವೇದ್ಯಕ್ಕಾಗಿ ಬೆಲ್ಲದ ಅನ್ನವನ್ನು ಮಾಡಿ ನೈವೇದ್ಯ ಮಾಡಬೇಕು, ಅಥವಾ ಬೆಲ್ಲವನ್ನು ಸಹ ನೈವೇದ್ಯಕ್ಕೆ ಇಡ್ಬೋದು. ಹಾಗೆಯೇ ತೆಂಗಿನಕಾಯಿ, ವೀಳ್ಯದೆಲೆ, ಅಡಿಕೆ, ಬಾದಾಮಿ, ಗೋಡಂಬಿ ಇದನ್ನೆಲ್ಲ ಡ್ರೈ ಫ್ರೂಟ್ಸ್ನು ಸಹ ನೈವೇದ್ಯಕ್ಕೆ ಇಡ್ಬೋದು. ಇನ್ನು ನಾಳೆ ಹೇಳ್ತಕ್ಕಂಥ ಮಂತ್ರ ಕಾಳರಾತ್ರಿ ನಮಃ ಅಂತ ಹೇಳ್ಕೊಂಡು ಪೂಜೆಯನ್ನು ಮಾಡ್ಬೋದು. ಅಥವಾ ಯಾ ದೇವಿ ಸರ್ವಭೂತೇಷು ಕಾಳರಾತ್ರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ಹೇಳ್ಕೊಂಡು ಕಾಳರಾತ್ರಿ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನು ಕೊಡ್ತಾಳೆ. ಮನೆಯಲ್ಲಿ ಏನಾದರೂ ದುಷ್ಟರ ಕಾಟಗಳಿದ್ದರೆ ಪರಿಹಾರ ಮಾಡ್ತಾಳೆ. ಶತ್ರುಗಳ ಕಾಟ ಇದ್ದರೆ ಅದನ್ನು ಸಹ ಶತ್ರುಗಳ ನಾಶವನ್ನು ಮಾಡ್ತಾಳೆ. ಶನಿ ದೋಷ ಇದ್ದರೆ ನಿವಾರಣೆಯನ್ನು ಮಾಡ್ತಾಳೆ. ಗ್ರಹಗಳಲ್ಲಿ ಏನಾದರೂ ದೋಷಗಳಿದ್ದು ತೊಂದರೆಗಳಾಗ್ತಾ ಇದ್ದರೆ ಅದನ್ನು ಸಹ ಪರಿಹಾರ ಆಗುತ್ತೆ. ಹೀಗೆ ಎಲ್ಲ ಕಷ್ಟಗಳು ಬಾಧೆಗಳನ್ನು ಪರಿಹಾರ ಮಾಡಿ ಶುಭವನ್ನು ಉಂಟು ಮಾಡಿ ಅನುಗ್ರಹವನ್ನು ಮಾಡ್ತಾಳೆ ಕಾಳರಾತ್ರಿ ದೇವಿ. ಭಯಂಕರವಾಗಿದ್ದಾಳೆ ಅಂತ ಹೇಳಿ ಹಾಗೆ ಭಯಪಡಬಾರ್ದು. ದುರ್ಗಾದೇವಿ ದುಷ್ಟರ ಸಂಹಾರಕ್ಕಾಗಿ ಈ ರೀತಿಯಾಗಿ ಭಯಂಕರವಾದಂಥ ರೂಪವನ್ನು ತಗೊಂಡಿರ್ತಾಳೆ. ಹಾಗಾಗಿ ಕಾಳರಾತ್ರಿ ದೇವಿ ಒಳ್ಳೆಯದನ್ನೇ ಮಾಡೋದು, ಆದರೆ ದುಷ್ಟರ ಸಂಹಾರ ಮಾಡಲಿಕ್ಕೆ ಈ ರೀತಿಯಾಗಿ ಅವತಾರವನ್ನು ತಗೊಂಡಿರ್ತಾಳೆ. ಹೀಗೆ ಎಲ್ಲ ಕಷ್ಟಗಳ ಪರಿಹಾರಕ್ಕಾಗಿ ಮಂಗಳವನ್ನು ತಂದುಕೊಳ್ಳೋದಕ್ಕಾಗಿ ನಾವು ನಾಳೆ ಏಳನೇ ದಿವಸ, ನವರಾತ್ರಿಯ ಏಳನೇ ದಿವಸ ದುರ್ಗಾದೇವಿಯ ರೂಪವಾದಂಥ ಕಾಳರಾತ್ರಿಯನ್ನು ಆರಾಧನೆಯನ್ನು ಮಾಡಲಾಗುತ್ತೆ. ಎಲ್ಲರೂ ನಾಳೆ ದಿವಸ ಕಾಳರಾತ್ರಿ ದೇವಿಯ ಆರಾಧನೆಯನ್ನು ಮಾಡಿಕೊಂಡು ದುರ್ಗಾದೇವಿಯ ಆರಾಧನೆಯನ್ನು ಮಾಡಿಕೊಂಡು ನಿಮ್ಮ ನಿಮ್ಮ ಕಷ್ಟಗಳಿಂದ ಪರಿಹಾರವನ್ನು ಪಡ್ಕೊಳ್ರಿ ಅಂತ ಹೇಳ್ತಾ ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನಾಳೆಯಿಂದ ಸ್ವಲ್ಪ ಬ್ಯುಸಿ ಆಗ್ತೀನಿ ನಾನು, ಮನೆಯಲ್ಲಿ ಹಬ್ಬ ಇದೆ, ಅದಕ್ಕೋಸ್ಕರ ಸಾಧ್ಯವಾದಷ್ಟು ವಿಡಿಯೋ ಹಾಕೋದಕ್ಕೆ ಪ್ರಯತ್ನ ಮಾಡ್ತೀನಂತೆ. ರಾತ್ರಿ ಸ್ವಲ್ಪ ಲೇಟ್ ಆದರೂ ನೀವು ವಿಡಿಯೋವನ್ನು ನೋಡಿರಿ, ಯಾಕಂದರೆ ನಾನು ಒಂದು ಸ್ವಲ್ಪ ಬಿಡುವು ಮಾಡಿಕೊಂಡು ವಿಡಿಯೋ ಹಾಕ್ತೀನಿ. ಸ್ವಲ್ಪ ಲೇಟ್ ಆಗ್ಬೋದು, ಆದರೂ ಸಹ ಸಹಕಾರವನ್ನು ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.